ಭಾರತೀಯರಲ್ಲಿ 39% ಮಂದಿ ಮಾತ್ರ 6ರಿಂದ 8 ಗಂಟೆಗಳ ಕಾಲ ನಿದ್ರೆ ಮಾಡುತ್ತಾರೆ. ಹಾಗೆ ಕೇವಲ 2% ಮಂದಿ ಮಾತ್ರ 8 ಗಂಟೆಗೂ ಹೆಚ್ಚು ಕಾಲ ಮಲಗುತ್ತಾರೆ ಎಂದು ತಿಳಿದುಬಂದಿದೆ. ನಿದ್ರೆ ಕಡಿಮೆಯಾಗಲು ಹಲವು ಕಾರಣಗಳನ್ನು ನೀಡಲಾಗಿದೆ. ಏಕೆಂದರೆ ಕೆಲವರು ನಿದ್ರೆಯ ನಡುವೆ ಶೌಚಾಲಯ ಬಳಸಲು ಏಳುವುದು ನಿದ್ರೆಯ ಭಂಗಕ್ಕೆ ಕಾರಣವಾಗುತ್ತಿದೆಯಂತೆ. ಸೊಳ್ಳೆಗಳು, ಬಾಹ್ಯ ಶಬ್ದಗಳ ಕಾರಣದಿಂದಾಗಿಯೂ ಹಲವು ನಿದ್ರೆ ಇಲ್ಲದ ರಾತ್ರಿಗಳು ಕಳೆಯುತ್ತಾರೆ. ಹಾಗೆ ಮಹಿಳೆಯರು ಕೂಡ ಹೆಚ್ಚಾಗಿ ಬೆಳಗ್ಗೆ ಬೇಗ ಏಳಬೇಕು ಎಂಬ ಕಾರಣದಿಂದ ನಿದ್ರೆ ಕಡಿಮೆ ಮಾಡುತ್ತಾರೆ. 9% ಮಂದಿ ನಿದ್ರಾಹೀನತೆಗೆ ಮಕ್ಕಳು ಕಾರಣ ಎಂದಿದ್ದಾರೆ. ಹಾಗೆ 6% ಮಂದಿ ಮೊಬೈಲ್ ಬಳಕೆ ಕಾರಣ ಎಂದು ತಿಳಿಸಿದ್ದಾರೆ. ಮಕ್ಕಳಿಂದ ರಾತ್ರಿ ಸಮಯದಲ್ಲಿ ಉಂಟಾಗುವ ಅಡೆತಡೆಗಳು ನಿದ್ರೆಯಿಂದ ಎಚ್ಚರಗೊಳ್ಳುವಂತೆ ಮಾಡುತ್ತಿದೆ. ಹಾಗೆ ರಾತ್ರಿ ಸಮಯದಲ್ಲಿ ಮೊಬೈಲ್ ರಿಂಗ್ ಆಗುವುದು ಮತ್ತು ಅದರ ಬಳಕೆ ಮಾಡುವುದು ನಿದ್ರೆ ಮಾಡದೇ ಇರಲು ಕಾರಣಗಳಾಗಿವೆ. ಬೇಗ ಮಲಗಲು ಇಲ್ಲಿವೆ ಟಿಪ್ಸ್. ರಾತ್ರಿ ಮಲಗುವ ಸಮಯವನ್ನು ನೀವೇ ನಿರ್ಧರಿಸಿ. ಮಲಗುವ ಮುನ್ನ ಯಾವುದೇ ರೀತಿಯ ತಂಪು ಪಾನೀಯ, ಟೀ ಕುಡಿಯುವುದನ್ನು ತಪ್ಪಿಸಿ. ಮೊಬೈಲ್ ಮತ್ತು ಟಿವಿ ನೋಡುವುದನ್ನು ನಿಲ್ಲಿಸಿ. ಭಾರೀ ಪ್ರಮಾಣದ ಊಟ ತ್ಯಜಿಸಿ. ಇದು ಕೂಡ ನಿದ್ರಾಹೀನತೆಗೆ ದಾರಿ ಮಾಡಿಕೊಡುತ್ತದೆ. ಇದರ ಜೊತೆಗೆ ಹಗಲು ನಿದ್ರಿಸುವುದನ್ನು ಕಡಿಮೆ ಮಾಡಿ. ಈ ಎಲ್ಲ ಟಿಪ್ಸ್ಗಳನ್ನು ಬಳಸಿ ಸುಖಕರ, ಆರಾಮಕರ, ಆರೋಗ್ಯಕರ ನಿದ್ರೆಯನ್ನು ಮಾಡಿ ನಿಮ್ಮ ಸಮತೋಲನ ದೇಹನ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಧನ್ಯವಾದ.